ಮನೆಯಲ್ಲೇ ಯಾವ ರೀತಿ ಒಂದು ಜ್ಯೂಸ್, ಹಿತವಾದಂಥ ಗ್ಯಾಸ್ಟ್ರಿಕ್ಗೆ ಬೇಕಾಗುವಂಥ ಹಿತವಾದಂಥ ಜ್ಯೂಸನ್ನು ಯಾವುದನ್ನು ಮಾಡ್ಕೊಳ್ಬೋದು ಅಂತ ನಾನೀಗ ನಿಮಗೆ ತೋರಿಸ್ಕೊಡ್ತೇನೆ. ಈಗ ನಾವು ರೆಡಿ ಮಾಡೋಣ pomegranate lemonade. Pomegranate ಲೆಮನೇಡ್ಗೆ ಬೇಕಾಗುವ ಸಾಮಗ್ರಿಗಳು: ದಾಳಿಂಬೆ, ನಿಂಬೆಹಣ್ಣು, ಕಲ್ಲು ಸಕ್ಕರೆ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ. ಇದಕ್ಕೆ ಒಂದು ಕಂಪ್ಲೀಟ್ ಒಂದು ಫುಲ್ ಪೋಮಗ್ರನೇಟನ್ನು ತಗೊಂಡಿದ್ದೀನಿ, ದಾಳಿಂಬೆ. ಸೊ ದಾಳಿಂಬೆನ ಆಯುರ್ವೇದದಲ್ಲಿ ದಾಡಿಮ ಅಂತ ಹೇಳ್ ಹೇಳ್ತೇವೆ. ಇದಕ್ಕೆ ಇನ್ನೂ ಒಂದೇನು ಅಂತಂದ್ರೆ ಇದು ಕಾರ್ಡಿಯೋಟೋನಿಕ್ ಅಂತ. ಬರೀ ಗ್ಯಾಸ್ಟ್ರಿಕ್ ಮಾತ್ರ ಅಲ್ಲ, ನಿಮ್ಮ ಹೃದಯಕ್ಕೂ ಸಮೇತ ತುಂಬ ಉಪಯೋಗವಾಗುವಂತಹ ಇದು ಒಂದು ಹಣ್ಣು ಇದು. ಸೊ ಇದನ್ನ ಮಿಕ್ಸಿಗೆ ಹಾಕಿ ಜ್ಯೂಸ್ ತಗೊಳ್ಳೋಣ. ಒಂದೆರಡು ಚಮಚ ಕಲ್ಲು ಸಕ್ಕರೆ ಹಾಕೋಣ.
ದಾಸರ ಪದಾನೇ ಇದೆ, ಕಲ್ಲು ಸಕ್ಕರೆ ಕೊಳ್ಳಿರೋ ಅಂತ. ಅದು ಎಷ್ಟು ಸೊಗಸಾಗಿ ಯಾಕೆ ಹೇಳ್ತಾರೆ ಅಂತಂದ್ರೆ ಆರೋಗ್ಯಕ್ಕೆ ಎಷ್ಟು ಹಿತವಾದದ್ದು ಅನ್ನೋ ಕಾರಣಕ್ಕೋಸ್ಕರ. ನಮ್ಮ ಪಿತ್ತನ ಶಾಂತಿ ಶಮನ ಮಾಡಿ ಗ್ಯಾಸ್ಟ್ರಿಕ್ ತೊಂದರೆನ ನಿವಾರಣೆ ಮಾಡೋದಕ್ಕೂ ಈ ಕಲ್ ಸಕ್ಕರೆ ತುಂಬಾನೇ ಉಪಯೋಗ ಆಗುತ್ತೆ. ಹೆಂಗಸರಲ್ಲಿ ಕೂಡ ಅತಿಯಾದ ರಕ್ತಸ್ರಾವದಲ್ಲಿ ಕೂಡ ಈ ಕಲ್ ಸಕ್ಕರೆ ಉಪಯೋಗಿಸ್ಬೋದು. ಮೂಗಲ್ ರಕ್ತ ಬರುವಂಥದ್ದು, ಪೈಲ್ಸ್ ತೊಂದರೆನಲ್ಲಿ ರಕ್ತ ಬರುವಂಥದ್ದು, ಮತ್ತೆ ಗ್ಯಾಸ್ಟ್ರಿಕ್ ಅಲ್ಲಿ ಕೂಡ ರಕ್ತದ ವಾಂತಿ ಆಗುತ್ತೆ ಎಷ್ಟೋ ಸಲ, ಅಲ್ಲಿ ಕೂಡ ನಮ್ಗೆ ಈ ಕಲ್ ಸಕ್ಕರೆ ಉಪಯೋಗಕ್ಕೆ ಬರುತ್ತೆ.
ಈಗ ಜ್ಯೂಸಿಗೆ ದಾಳಿಂಬೆ ಮತ್ತು ಕಲ್ಲು ಸಕ್ಕರೆ ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ಎರಡು ಹನಿಯಷ್ಟು ಲೆಮನ್ ಸಮೇತ ಹಾಕ್ತಾ ಇದ್ದೇನೆ. ದಾಳಿಂಬೆ ಲೆಮನೇಡ್ ರೆಡಿ ಇದೆ. ಇದಕ್ಕೆ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋದಕ್ಕೋಸ್ಕರ ಒಂದು ಚಿಟಿಕೆಯಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ತಾ ಇದ್ದೇನೆ. ಈ ಆ್ಯಂಟಾಸಿಡ್ ಬಗ್ಗೆ ಹೇಳ್ತಾ ಇದ್ದೆ. ಈ ಆ್ಯಂಟಾಸಿಡ್ ಅನ್ನೋದನ್ನ ನಾವು ಕುಡಿಯೋದಕ್ಕಿಂತ ಸಿಂಪ್ಟಮ್ ಬಂದಾಗ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಏನಿರುತ್ತೆ, ಧನಿಯಾ ಎಲ್ಲರಿಗೂ ಗೊತ್ತಿರೋದೇನೆ. ಸೊ ಧನಿಯಾನ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚ ಧನಿಯಾ ಹಾಕಿ ರಾತ್ರಿ ನೆನೆಸಿಟ್ಬಿಡಿ. ಅದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿದ್ರೆ ನಿಮ್ಮ ಪಿತ್ತ ಕಡಿಮೆ ಆಗತ್ತೆ, ಹಾಗೆ ಗ್ಯಾಸ್ಟ್ರೈಟಿಸು ಕಡಿಮೆ ಆಗತ್ತೆ. ಇಲ್ಲ ಕೋಕಮ್ ಇರುತ್ತೆ, ಡ್ರೈ ಕೋಕಮ್, ಅದನ್ನ ಸಮೇತ ರಾತ್ರಿ ಹೊತ್ತು ನೀವು ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ನಿಮ್ದು ಗ್ಯಾಸ್ಟ್ರೈಟಿಸ್ ಏನಿದೆ ಆ ಸಮಸ್ಯೆನೂ ಕಡಿಮೆ ಆಗ್ತಾ ಬರುತ್ತೆ. ಸೊ ಇಲ್ಲ ತುಂಬಾ ಎದೆ ನೋವ್ರಿ, ಹೊಟ್ಟೆ ಉರಿತಾ ಇದೆ ಅಂತಂದ್ರೆ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಮಚ ತುಪ್ಪ ಹಾಕೊಂಡು ಅದನ್ನ ಕುಡೀರಿ. ಸೊ ಹೊಟ್ಟೆ ಉರಿ ಹಾಗೆ ಎದೆ ಉರಿ ಸಮೇತ ಕಡಿಮೆ ಆಗುತ್ತೆ. ಇಲ್ಲ ಅಂತಂದ್ರೆ ಆವಾಗ ಆವಾಗ ಈ ತರ ನಾವು ಆಯುರ್ವೇದ ಅಡುಗೆನಲ್ಲಿ ತೋರಿಸುವಂತಹ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡೀರಿ, ಖಂಡಿತ ನಿಮ್ಮ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಹಾಗೆ ಸಿಂಪ್ಟಮ್ಸ್ ಕೂಡ ತುಂಬಾ ಕಡಿಮೆ ಆಗ್ತಾ ಬರುತ್ತೆ.
ಈ ಡ್ರಿಂಕ್ ಅಂತ ಬಂದಾಗ ನೆನಪಾಗೋದು, ಆ ಮೊನ್ನೆ ಯಾರೋ ಅಂತ ಇದ್ರು, ನಂಗೆ ತುಂಬ ಗ್ಯಾಸ್ಟ್ರಿಕ್ ಆದಾಗ ಮನೇಲಿ ಇದ್ದಿದ್ದ ಅಡುಗೆ ಸೋಡಾನ ನೀರ್ಗೆ ಹಾಕೊಂಡು ಕೂಡ್ದೆ ಅಂತ. ಹಾಗೆಲ್ಲ ಮಾಡಕ್ ಹೋಗ್ಬೇಡಿ. ಅಡುಗೆ ಸೋಡಾಯಿಂದ ನಿಮ್ಗೆ ಆ ಟೈಮ್ಗೆ ರಿಲೀಫ್ ಅನ್ಸಿದ್ರು ಮತ್ತೆ ಜಾಸ್ತಿ ಮಾಡುತ್ತೆ. ಜೊತೆಗೆ ಈ ಜಲ್ಯೂಸಿಲೆಲ್ಲ ಮನೇಲಿ ಇಟ್ಕೊಳ್ಳೋದು, ಇಷ್ಟ ಬಂದಿದ್ದು ತಿನ್ನೋದು, ಜಲ್ಯೂಸಿಲ್ ಕುಡಿಯೋದು, ಅದು ಕೂಡ ತುಂಬಾನೇ ಅಭ್ಯಾಸ ಆಗಿದೆ. ಸೊ ಅಂಥದ್ದು ಕೂಡ ಬೇಡ. ಈ ರೀತಿಯಾದಂಥ ನೋಡಕ್ಕೂ ಸುಂದರ, ಜೊತೆಗೆ ರುಚಿಯಾಗೂ ಇರುವಂಥ ಈ ರೀತಿಯಾದಂಥ ಜ್ಯೂಸನ್ನ ಮಾಡಿ ತಗೊಳ್ಳಿ. ನಿಮ್ಮ ಆರೋಗ್ಯಕ್ಕೂ ಹಿತವಾಗಿ ಗ್ಯಾಸ್ಟ್ರೈಟಿಸ್ ಸಮಸ್ಯೆಗಳು ಬರ್ದಲೆ ಮತ್ತೆ ಇಲ್ದಲೆ ಇರೋರು ಕೂಡ, ಬರ್ದಲೇ ಇರೋ ಹಾಗೆ ಬಂದಿರೋರು ಕೂಡ ವಾಸಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ.